ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಯ ರೈತರು ಮೈಸೂರಿನಲ್ಲಿಂದು ಸಭೆ ನಡೆಸಿದರು. ಸಭೆಯಲ್ಲಿ ಬೆಳೆ ಹಾನಿ, ಪರಿಹಾರ ಮೊತ್ತ, ಬೆಳೆ ವಿಮೆ ಸೇರಿ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಸಲಾಯಿತು.
ಈಗ ಒಂದು ಕೊಟ್ಟಿದ್ವಲ್ಲ, ಹಾಕ್ಸ್ಕೋಬೇಕು, ಅದ ನಮ್ಮ ಜೊತೆ ಇಟ್ಕೋಬೇಕು ಅಂತ ಕೇಳ್ಬೇಕು. ಅದನ್ನ ನೀವು ತಂದಿದ್ದೀರಾ ಅಂತ ಕೊಟ್ಟಿರೋದು ನೀರಿಲ್ಲ, ನಮ್ಮ ಕಟ್ಟೆ ಅಣೆಕಟ್ಟೆಯಲ್ಲಿ ನೀರಿಲ್ಲ. ಖರ್ಚು ಮಾಡಿ ರೈತ ಅವ್ರಿಗೂ ಬರೀ ಎಲೆಕ್ಷನ್ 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 ಅಂತ ಹೇಳ್ತಾರೆ. 5036 ಕೋಟಿನೋ
ಬಳಿಕ ದೂರದರ್ಶನದೊಂದಿಗೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬರಡನಪುರ ನಾಗರಾಜ್, ರೈತರು ಸಂಕಷ್ಟದಲ್ಲಿದ್ದಾರೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ಬೆಳೆ ಪರಿಹಾರದ ಹಣವನ್ನು ರಾಜ್ಯ ಸರ್ಕಾರ ತತ್ಕ್ಷಣವೇ ಬಿಡುಗಡೆ ಮಾಡಿ ರೈತರ ಹಿತ ಕಾಯಬೇಕು. ಫಲಾನುಭವಿಗಳನ್ನು ಗುರುತಿಸಿ ಬೆಳೆ ಹಾನಿಯ ಪರಿಹಾರ ಒದಗಿಸುವ ಕಾರ್ಯಕ್ಕೆ ಸರ್ಕಾರ ಮುಂದಾಗಬೇಕೆಂದು ಒತ್ತಾಯಿಸಿದರು.
ರೈತರಿಗೆ ಈಗ ಮಳೆ ಇರೋದ್ರಿಂದ ಮಳೆ ಈಗ ಬೆಳೆ ನಾಟಿ ಮಾಡಬೇಕು ಅಂತಂದ್ರೆ ಇವೆಲ್ಲ ಬೇಕಾಗುತ್ತೆ. ಅನುಕೂಲಕ್ಕೆ ಆಗೋಂಥದ್ದು ಇವಾಗ ಸಹಾಯ ಮಾಡಿದ್ರೇ. ಯಾಕೆಂದರೆ ಬಾಳೆ ಕೂಡ ನಷ್ಟ ಆಗಿದ್ರು ಕೂಡ ಅದು ಯಾವುದೇ ಕಡೆಯಲ್ಲೂ ಕೂಡ ಒಂದು ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಅದು ಕೂಡ ಭಾಳ ತೊಂದರೆಯಲ್ಲಿದ್ದಾರೆ ರೈತ. ಮತ್ತು ಬ್ಯಾಂಕಲ್ಲಿ ಸಾಲ ಪಡೆದಿರೋಂಥ ಸಾಲ ಬ್ಯಾಂಕ್ಗಳಲ್ಲಿ ನೋಟಿಸ್ ಕೊಡ್ತಾ ಇದ್ದಾರೆ, ಅದು ಕೂಡ ತೊಂದರೆ ಆಗಿದೆ.
ಸರ್ಕಾರ ನಾವು ಪರಿಹಾರ ಕೊಡ್ತೀವಿ.
ರೈತ ವರಕೂಡು ನಾಗೇಶ್, ಈ ಬಾರಿ ನಿರೀಕ್ಷೆಯಂತೆ ಮಾವು ಬೆಳೆ ಬಾರದೆ ರೈತರು ನಷ್ಟ ಅನುಭವಿಸಿದ್ದಾರೆ.
ನಾನು 2
ಅಲ್ಲದೆ ಬಾಳೆ ಫಸಲು ಕೂಡ ಕೈ ಹಿಡಿದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಈ ಕೂಡಲೇ ರೈತರಿಗೆ ಬೆಳೆ ಪರಿಹಾರ ನೀಡಬೇಕೆಂದು ತಿಳಿಸಿದರು.
ಪರಿಹಾರನ ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊತೇನೆ. ಮತ್ತೆ ಇದೇ ರೀತಿ ನಮ್ಮ ಬಾಳೆ ಬೆಳೆನೂ ನಷ್ಟ ಆಗದೆ. ಬಾಳೆ ಮರಗಳೆಲ್ಲ ಮಳೆಗಾಳಿ ಹೊಡೆದು ಬಾಳೆ 1,000 ಕಂದು ನೆಟ್ಟಿದ್ದು 500 ಕಂದು ಬಿದ್ದೋಗದೆ ಈ ಸಲ ಬಾಳೆ ಬೆಳೆ. ಅದಕ್ಕೂ ರಾಜ್ಯ ಸರ್ಕಾರ ನಮ್ಗೆ ಬೆಳೆ ಪರಿಹಾರ ಕೊಡಬೇಕು. ಇದುವರೆಗೂ ನಮ್ಗೆ 1 ರೂಪಾಯಿನೂ ಬೆಳೆ ಪರಿಹಾರ ಬಂದಿಲ್ಲ. ಸುಮ್ಮನೆ ಬೆಳೆ ಪರಿಹಾರ ಮಾಡಿಕೊಟ್ಟಿದ್ದೀವಿ ಅಂತ ಪೇಪರ್ಲಿ ನೋಡ್ತಾ ಇದೀವಿ ಹೊರತು ಇನ್ಯಾವುದ್ರಲ್ಲೂ ನಮ್ಗೆ ಬೆಳೆ ಪರಿಹಾರ ಬಂದಿಲ್ಲ.